ತಮ್ಮೆಲ್ಲರಿಗೂ ತಿಳಿದಿರುವಂತೆ ಪ್ರತಿ ವರ್ಷದಂತೆ ಕೂಡ ಈ ವರ್ಷವೂ ಕೂಡ ನಾವೆಲ್ಲರೂ ಆಗಸ್ಟ್ 15 ಸ್ವಾತಂತ್ರ್ಯ ದಿನಾಚರಣೆಗೆ ಒಂದು ಬಹಳ ವಿಜೃಂಭಣೆಯಿಂದ ಆಚರಿಸೋದು ನಮ್ಮ ಸರ್ಕಾರಿ ನೌಕರರ ಜವಾಬ್ದಾರಿ ಆಗಿರುತ್ತದೆ. ಇದನ್ನು ತಾವೇ ಅಂದರೆ ಒಂದು ವರ್ಷದಾಗ ನಮ್ಮ ರೆವೆನ್ಯೂ ಇಲಾಖೆಯಲ್ಲಿ ಒಂದು 30ರಿಂದ 35 ಜಯಂತಿಗಳನ್ನು ನಾವು ಆಚರಿಸ್ತೀವಿ. ಬಟ್ ಅದರಲ್ಲಿ ಸ್ಟ್ಯಾಂಡ್ ಔಟ್ ಆಗೋದಂದರೆ ಈ ಇಂಡಿಪೆಂಡೆನ್ಸ್ ಡೇ ಮತ್ತು ರಿಪಬ್ಲಿಕ್ ಡೇ. ಯಾಕಂದರೆ it's a matter of national pride, national flag and national integrity. So ಅದಕ್ಕೋಸ್ಕರ ಇದನ್ನು ಶಿಷ್ಟಾಚಾರದಂತೆ ಪ್ರೋಟೋಕಾಲ್ ಎಲ್ಲೂ ಬ್ರೇಕ್ ಆಗಲಾರ್ದಂಗೆ ತಮಗೆ ಏನೇನು ಕೊಟ್ಟಿರುತ್ತಲ್ಲ ಪ್ರಾಮಾಣಿಕ ಪ್ರಯತ್ನ ಮಾಡಿ ತಮ್ಮ ಜವಾಬ್ದಾರಿಗಳನ್ನು ಏನು ಡಿಪಾರ್ಟ್ಮೆಂಟ್ ವೈಸ್ ನಾವು ಈಗ ಹೇಳ್ತೀವಿ, ಅದನ್ನು ನೀವು ಯಾವುದೇ ರೀತಿಯ ನೆಪಗಳನ್ನು ಹೇಳಲಾರ್ದೆ ನಿರ್ವಹಿಸಬೇಕಾಗತ್ತೆ. ಲಾಸ್ಟ್ ಟೈಮು ಸಬ್ ರಿಜಿಸ್ಟರ್ ಆಫೀಸ್ನವರು ಆಮಂತ್ರಣ ಪತ್ರಿಕೆ ಮಾಡಿದ್ರಿ. ಹಾಂ, ಸ್ವಾತಂತ್ರ್ಯೋತ್ಸವ ದಿನಾಚರಣೆ ಆಮಂತ್ರಣ ಪತ್ರಿಕೆಗಳನ್ನು ಶಿಷ್ಟಾಚಾರದಂತೆ ಮುದ್ರಿಸುವುದು. ಆಮಂತ್ರಣ ಪತ್ರಿಕೆ 300, ಅದು ಹೆಂಗೆ ಮಾಡಬೇಕಂತ ಹೇಳ್ಬಿಟ್ಟು ನಾವು ಕೊಡ್ತೀವಿ ನಿಮಗೆ ಕಾಪಿ. ಆಮೇಲೆ ಅಲ್ಲೆಲ್ಲ ಸ್ಟೂಡೆಂಟ್ಸ್ ಎಲ್ಲ ಬಂದಿರ್ತಾರಲ್ಲ, ಅಲ್ಲಿ ಪರ್ಫಾರ್ಮೆನ್ಸ್ ಎಲ್ಲ ಮಾಡ್ತಾರೆ, ಅವ್ರಿಗೆ 200 ಅಭಿನಂದನಾ ಪತ್ರಗಳನ್ನು ಮಾಡೋದು, ಆಮೇಲೆ 200 ಬ್ಯಾಚಸ್ ಮಾಡಬೇಕು. 300 ಇದು ಆಮಂತ್ರಣ ಪತ್ರಿಕೆ, 200 ಅಭಿನಂದನಾ ಪತ್ರಗಳು, 200 ಬ್ಯಾಚ್ಗಳು. ಹಾಂ, ಅದು ನಿಮ್ಮ ಡಿಪಾರ್ಟ್ಮೆಂಟ್ ಜವಾಬ್ದಾರಿ. ಅಲ್ಲಿ ನಾವು ಲಾಸ್ಟ್ ಟೈಮ್ ಮಾಡಿದೀವಿ ಆಲ್ರೆಡಿ. ಅದೇನು ಫಾರ್ಮ್ಯಾಟು ಪ್ರೋಟೋಕಾಲ್ ಪ್ರಕಾರ ಹೆಂಗೆ ಮಾಡ್ಬೇಕಂತ ಹೇಳ್ಬಿಟ್ಟು ನಮ್ಮ ಹತ್ರ ಇರುತ್ತೆ, ಅದನ್ನ ನೀವು ಕೊಡ್ತೀವಿ, ನೀವು ಜಸ್ಟ್ ಅದು ಇದನ್ನು ಕೊಟ್ಟರೆ ಸಾಕು. ಆಮಂತ್ರಣ ಪತ್ರಿಕೆ ವಿತರಣೆ ಮಾಡಲು ಈ ಕೆಳಕಂಡ ಅಧಿಕಾರಿಗಳಿಗೆ ಜವಾಬ್ದಾರಿ ನೀಡಲು ಇದು ನಮ್ಮ ರೆವೆನ್ಯೂದವರು ಒಂದ್ಸಲ ರೆಡಿ ಆಯ್ತಂದ್ರೆ ನಮ್ಮ VRIದವರು ಎಲ್ಲರಿಗೂ ಇದನ್ನು ಕೊಡ್ತಾರೆ ಇನ್ವಿಟೇಷನ್. ಮೇನ್ ಇಂಪಾರ್ಟೆಂಟು ಸ್ವಚ್ಛತೆ ಹಾಗೂ ಕ್ರೀಡಾಂಗಣದ ವ್ಯವಸ್ಥೆ. ಇದರಲ್ಲಿ ಮೇನು ಚೀಫ್ ಆಫೀಸರು, ಆಮೇಲೆ ಕಾರ್ಯನಿರ್ವಾಹಕ ಅಭಿಯಂತಕರು ಲೋಕೋಪಯೋಗಿ ಇಲಾಖೆ, ಸಹಾಯಕ ಕಾರ್ಯನಿರ್ವಾಹಕ ಅಭಿಯಂತಕರು PRED, ಕಾರ್ಯನಿರ್ವಾಹಕ ಅಧಿಕಾರಿಗಳು PMGSY ಸಿಂದಗಿ, ಕಾರ್ಯನಿರ್ವಾಹಕ ಅಭಿಯಂತಕರು ಗ್ರಾಮೀಣ ಕುಡಿಯುವ ನೀರು ಇಲಾಖೆ, ಅಬಕಾರಿ ನಿರೀಕ್ಷಕರು ಸಿಂದಗಿ. ಸೊ ಇಲ್ಲಿ ಏನಾಗುತ್ತಂದ್ರೆ ಕ್ರೀಡಾಂಗಣದಲ್ಲಿ ಸ್ಟೇಜನ್ನು ನಿರ್ಮಿಸಿ ಬಲೂನ್ಗಳಿಂದ ಅಲಂಕಾರ ಮಾಡುವುದು, ವೇದಿಕೆ ಸುಸಜ್ಜಿತವಾದ ಧ್ವನಿವರ್ಧಕ, ಬ್ಯಾರಿಕೇಡ್, ವೇದಿಕೆ ಎಲ್ಲ ವ್ಯವಸ್ಥೆಯನ್ನು ಹಾಗೂ ಸ್ಟೇಜಿನ ಪಕ್ಕದಲ್ಲಿ ಜನಪ್ರತಿನಿಧಿಗಳು ಹಾಗೂ ಪತ್ರಕಾರರು, ಹಿರಿಯ ಅಧಿಕಾರಿಗಳಿಗೆ, ಸಾರ್ವಜನಿಕರಿಗೆ ವ್ಯವಸ್ಥೆ ಮಾಡುವುದು ಹಾಗೂ ಇನ್ನಿತರ ಎಲ್ಲ ಮೂಲಭೂತ ಸೌಕರ್ಯಗಳನ್ನು ಒದಗಿಸುವುದು, 600 ಕುರ್ಚಿಗಳನ್ನು ಹಾಕಿಸಿ ಆಸನದ ವ್ಯವಸ್ಥೆ ಮಾಡುವುದು. ಸೊ ಯೂಸ್ವಲಿ ಏನಾಗುತ್ತಂದ್ರೆ ಅಲ್ಲಿ ಕರೆಂಟ್ ಹೋಗೋ ಚಾನ್ಸಸ್ ಇರುತ್ತೆ. KEBದವ್ರು ಯಾರಿದ್ದಾರೆ? KEBದವ್ರು ಯಾರು ಬಂದಿಲ್ಲ?
ಅವ್ರು ವರ್ಷ ಪೂರ್ತಿ ಯಾವ ಮೀಟಿಂಗು ಬರಲ್ತವ್ರಿ ಅವ್ರು.
ಈ ಸಲ ಯಾರ್ಯಾರು ಬಂದಿಲ್ಲ ಎಲ್ಲರಿಗೂ ಒಂದು ನೋಟಿಸ್ ಹಾಕಿ. ಆಮೇಲೆ ಅಲ್ಲಿ ಮೈಕ್ ವ್ಯವಸ್ಥೆ ಇರುತ್ತಲ್ಲ, ಮೈಕ್ ಹೊಸದಾಗಿ ತೊಗೊಂಬರ್ರಿ. ಸುಮ್ಮನೆ ಅಲ್ಲಿ ಫಂಕ್ಷನ್ ನಡೆದಾಗ MLA ಅವರು ಇಲ್ಲೇ ಬರ್ತಿದ್ದಾರೆ ಈ ಸಲ, ದೇವ್ರ ಇದಕ್ಕೆ ಹೋಗ್ತಿಲ್ಲ, ದೇವ್ರ ಪರಿಗೆ ಅಲ್ಮೇಲೆ ಹೋಗ್ತಿಲ್ಲ, ಇಲ್ಲೇ ಬರ್ತಿದ್ದಾರೆ. ಸೊ ಆ ಮೈಕಿಗೆಲ್ಲ ಒಂದು ಸ್ವಲ್ಪ ಕರೆಕ್ಟಾಗಿ ಇದನ್ನ ಮಾಡ್ಕೋಬೇಕು. ಅದರಲ್ಲಿ ಏನಾದರೂ ಹೆಚ್ಚು ಕಮ್ಮಿ ಆದ್ರೆ ನಾವು ಹಾಕಿರ್ತೀವಿ ಪ್ರೊಸೀಡಿಂಗ್ಸ್ ಆದ್ಮೇಲೆ ನಿಮ್ಮ ಹತ್ರ ಸಿಗ್ನೇಚರ್ ತಗೊಂಡ್ವಿ, so you be held responsible. ಮತ್ತು ಕಾರ್ಯಕ್ರಮ ನಿರ್ವಹಣೆ ಹೋದ್ ಸಲ ಯಾರು ಮಾಡಿದ್ರಿ ಇದನ್ನ ನಿರೂಪಣೆ?
ಗೋಲಾ ಗೋಲಾ.
MR ಡೋಣಿಯವ್ರು ಮಾಡಿದ್ದಾರೆ.
ಗೋಲಾ ಸರ್, ಗೋಲಾ ಸರ್ ಮಾಡಿದ್ರು.
ಇಲ್ಲ, ಡೋಣಿಯವ್ರು ಮಾಡಿದ್ರು. MR ಡೋಣಿಯವ್ರು ಮಾಡಿದ್ರು.
ಮತ್ತೆ ಯಾರಾದ್ರೂ ಇದಾರೆ ನಿಮ್ಗೆ ಗೊತ್ತಿದ್ದವರು? ಇಬ್ಬರಿಗೆ ನಿರೂಪಣೆ ಒಬ್ಬರಿಗೆ ಆಗಲ್ಲ. ಸೊ ಇಬ್ಬರಾದ್ರೆ ಒಂದ್ ಸ್ವಲ್ಪ ಚೆನ್ನಾಗಿರುತ್ತೆ. ಹಾ?
MR Doni, Ravi Gola, doctor Ravi Gola.
Doctor Ravi Gola, MR Doni ಶಿಕ್ಷಕರು ಸರ್.
ಸಾಂಸ್ಕೃತಿಕ ಕಾರ್ಯಕ್ರಮಗಳ ನಿರ್ವಹಣೆ. ಈಗ ಏನಾಗುತ್ತಂದ್ರೆ, ನಮ್ಮ ನಮ್ಮ ಇಲಾಖೆಗಳಲ್ಲಿ ನಾವು ಮೊದಲಿಗೆ ಧ್ವಜಾರೋಹಣ ಮಾಡಿಕೊಂಡು, ಆಮೇಲೆ ತಾಲೂಕು ಆಫೀಸಿಗೆ ಬಂದು, ಆಮೇಲೆ ನಾವು ಸ್ಟೇಡಿಯಂಗೆ ಹೋಗ್ಬೇಕಾಗತ್ತೆ. ಸೊ ಎಲ್ಲ ಮುಗಿಸ್ಕೊಂಡ್ ಬರ್ಬೇಕಾದ್ರೆ it will be around 9 and 9:30. ಅದಕ್ಕೋಸ್ಕರ ಆಮೇಲೆ ನಾವು ಅಲ್ಲಿ MLA ಅವರೆಲ್ಲ ಕರ್ಸ್ಕೊಂಡು ಆಮೇಲೆ ಇದನ್ನ ಮಾಡೋಕೆ ಒಂದು 10 ಗಂಟೆನೇ ಆಗತ್ತೆ. ಆಮೇಲೆ ನೀವು ಫಂಕ್ಷನ್ ಇದನ್ನ ಸ್ಟಾರ್ಟ್ ಮಾಡಿದ್ರೆ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಭಾಳ ಲೇಟ್ ಆಗುತ್ತೆ. ಅದಕ್ಕೆ ನಾವೇನು ಮಾಡಿದ್ವಿ ಅಂದರೆ, ಗೌರ್ಮೆಂಟ್ ಸ್ಕೂಲಿಂದ ಇಬ್ಬರು, ಎರಡು ಪರ್ಫಾರ್ಮೆನ್ಸು, ಒಂದು ಏಡೆಡ್ ಸ್ಕೂಲು, ಆಮೇಲೆ ಒಂದು ಪ್ರೈವೇಟ್ ಸ್ಕೂಲ್. ಸೊ ನಾಲ್ಕು ಪರ್ಫಾರ್ಮೆನ್ಸ್ ಅಷ್ಟೇ. BO ಆಫೀಸಿಂದ ಯಾರು ಬಂದಿದ್ದಾರೆ? ನೀವು ಇದನ್ನ ಎನ್ಶೂರ್ ಮಾಡಬೇಕು. ಎರಡು ಪರ್ಫಾರ್ಮೆನ್ಸು ಗೌರ್ಮೆಂಟ್ ಸ್ಕೂಲಿಂದ, ಆಮೇಲೆ ಒಂದು ಪ್ರೈವೇಟು, ಒಂದು ಏಡೆಡ್ ಅಷ್ಟೇ, ನಾಲ್ಕು. ಅದಕ್ಕಿಂತ ಜಾಸ್ತಿ ಬೇಡ, ಸುಮ್ಮನೆ ಬೇಜಾರಾಗ್ಬಿಡುತ್ತೆ ಎಲ್ಲ. ಅದ್ರಾಗ ನೋಡ್ರಿ, ಯಾರು ಚೆನ್ನಾಗಿ ಮಾಡ್ತಾರಲ್ಲ ಅವ್ರು ಹೇಳ್ಬಿಡ್ಬೇಕಾರ. ನಿಮ್ಮ ಒಳಗೆ ಒಂದು ಕಾಂಪಿಟೇಷನ್ ಮಾಡ್ಕೊಡ್ರಿ, ಮಾಡ್ಕೊಂಡು ಅದ್ರಲ್ಲಿ ಸೆಲೆಕ್ಷನ್ ಮಾಡಿಬಿಟ್ಟು ಇದನ್ನ ಮಾಡಿ.
ಲಾಸ್ಟ್ ಟೈಮ್ ಎಂಟು ಮಾಡಿದ್ರು.
ಏನಿದ್ರು ಒಂದು ಮಾಡಕ್ ಒಂದು 10ರಿಂದ 15 ನಿಮಿಷ ಬೇಕ್ರಿ. ಅಲ್ಲೇ ಎರಡು ಒನ್ ಅವರ್ ಹೋಯ್ತಂದ್ರೆ ಲೇಟ್ ಆಯ್ತಂದ್ರೆ ಸುಮ್ಮನೆ. ಸಾಂಸ್ಕೃತಿಕ ಕಾರ್ಯಕ್ರಮ ಆಯ್ತಾ. ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ನೇತೃತ್ವದಲ್ಲಿ ಆಯ್ಕೆ ಮಾಡಿದ ಸ್ತಬ್ಧ ಚಿತ್ರಗಳ ರೂಪಕ ಪಾತ್ರಧಾರಿಗಳನ್ನು ವ್ಯವಸ್ಥಿತ ರೀತಿಯಲ್ಲಿ ಸಾರ್ವಜನಿಕ ಧ್ವಜಾವಂದನ ಸ್ಥಳಕ್ಕೆ ಎಲ್ಲಾ ಶಾಲಾ ವಿದ್ಯಾರ್ಥಿಗಳು ಹಾಗೂ NCC ವಿದ್ಯಾರ್ಥಿಗಳೊಂದಿಗೆ ಕರೆತರುವುದು. ಸಾಂಸ್ಕೃತಿಕ ತಂಡಗಳನ್ನು ಆಯ್ಕೆ ಮಾಡುವಾಗ ರಾಷ್ಟ್ರೀಯ ಭಾವುಕತೆಯನ್ನು ಬಿಂಬಿಸುವ ಭಾವನೆಗಳಿಂದ ಕೂಡಿದ ತಂಡಗಳನ್ನು ಆಯ್ಕೆ ಮಾಡಿ ಪಾರಿತೋಷಿಕ ವಿತರಣೆ ಹಾಗೂ ಪ್ರಶಸ್ತಿ ಪತ್ರಗಳನ್ನು ನೀಡುವ ವ್ಯವಸ್ಥೆಯನ್ನು ಮಾಡಿಕೊಳ್ಳುವುದು ಮತ್ತು ಆಯ್ಕೆ ಮಾಡಿದ ವಿದ್ಯಾರ್ಥಿ ಅಥವಾ ತಂಡಗಳ ಯಾದಿಯನ್ನು ದಿನಾಂಕ 12/8/2024ರ ಒಳಗಾಗಿ, 25ರ ಒಳಗಾಗಿ ಸಲ್ಲಿಸಲು ದೈಹಿಕ ಶಿಕ್ಷಣಾಧಿಕಾರಿಗಳು ಸಿಂಧಿಯವರಿಗೆ ತಿಳಿಸಲಾಯಿತು. ನಿಮ್ದರ ಜವಾಬ್ದಾರಿ ಪೂರ್ತಿ ಇರುತ್ತೆ. ಆಮೇಲೆ ಅಲ್ಲಿ ಏನು ಇದು ಪರ್ಫಾರ್ಮೆನ್ಸ್ ಮಾಡ್ತಾರಲ್ಲ, ಅವರಿಗೆ ಪ್ರೈಸ್ ಕೊಡ್ಬೇಕು.
ಅಲ್ಲಿ ಹೋಗ್ಬರ್ರಿ ಅಲ್ಲಿ.
ಆಮೇಲೆ ನಮ್ಮ ತಾಲೂಕಲ್ಲಿ ಬೇರೆ ಬೇರೆ ಫೀಲ್ಡಲ್ಲಿ ಸಾಧನೆ ಮಾಡಿರ್ತಾರೆ. ಅವ್ರಿಗೆ ಲಾಸ್ಟ್ ಟೈಮು ಒಬ್ಬೊಬ್ಬರಿಗೆ ನಿವೃತ್ತ ಯೋಧರಿಗೆ ಮತ್ತೆ ಪೊಲೀಸ್ ಇಲಾಖೆ ಸಿಬ್ಬಂದಿಗೆ ಮತ್ತೆ SSLC, PUCಯಲ್ಲಿ ಯಾರು ಫಸ್ಟ್ ಸೆಕೆಂಡ್ ಬಂದಿರ್ತಾರಲ್ಲ, ಅವ್ರಿಗೆ ಬಹುಮಾನ ಕೊಟ್ಟಿದ್ರು. ಸೊ ಈ ಸಲ ನಾವೇನು ತೀರ್ಮಾನ ಮಾಡಿದ್ವಿ ಅಂದ್ರೆ, ಜಸ್ಟ್ SSLC ಮತ್ತು PUCಯಲ್ಲಿ ಫಸ್ಟು ಸೆಕೆಂಡ್ ಅಷ್ಟೇ, ಅವ್ರಿಗಷ್ಟೇ ಬಹುಮಾನ. ಸೊ ಅದ್ರದ್ದು ಇನ್ಚಾರ್ಜು PUCಯಲ್ಲಿ ಫಸ್ಟ್ ರ್ಯಾಂಕ್ ಬಂದವ್ರಿಗೆ ಎಡಿ ಇದು ಅಗ್ರಿಕಲ್ಚರ್ದವರು 3000 ಬಹುಮಾನ ಕೊಡಬೇಕು. ಆಮೇಲೆ PUCಯಲ್ಲಿ ಸೆಕೆಂಡ್ ರ್ಯಾಂಕ್ ಬಂದವ್ರಿಗೆ ಎಡಿ ಇದು ಪಶು ಇದು ವೆಟರ್ನರಿ ಅವರು 2000 ಸೆಕೆಂಡ್ ರ್ಯಾಂಕ್ ಬಂದವ್ರಿಗೆ. SSLCಯಲ್ಲಿ ಫಸ್ಟ್ ರ್ಯಾಂಕ್ ಬಂದವ್ರಿಗೆ ಅಧ್ಯಕ್ಷರು ಸರ್ಕಾರಿ ನೌಕರರ ಸಂಘ ಸಿಂದಗಿ ಅವರು 3000, SSLC second rank ಬಂದವರಿಗೆ ಸೆರಿಕಲ್ಚರ್ ಡಿಪಾರ್ಟ್ಮೆಂಟ್ 2000 ಬಹುಮಾನ.
ಆ ಲಿಸ್ಟನ್ನು ನೀವು ಕೊಡ್ಬೇಕ್ರಿ ಅವ್ರು. ಈ ಹೋದ ಇದರಲ್ಲಿ ಸಾಲಿನಲ್ಲಿ SSLC ಅಲ್ಲಿ ಫಸ್ಟ್ ಇಯರ್ ಬಂದವ್ರೆ, ಸೆಕೆಂಡ್ ಇಯರ್ ಬಂದವ್ರೆ, PUC ಅಲ್ಲಿ ಫಸ್ಟ್ ಇಯರ್ ಬಂದವ್ರೆ, ಸೆಕೆಂಡ್ ಇಯರ್ ಪ್ರೊಸೀಡಿಂಗ್ಸ್ ಅಲ್ಲಿ ಹಾಕ್ತೀರಿ. ಆಮೇಲೆ ಪೊಲೀಸ್ ಡಿಪಾರ್ಟ್ಮೆಂಟ್ದವ್ರೆ, ನಿಮ್ದು ಏನಪ್ಪಾ ಅಂದ್ರೆ ಇಲ್ಲಿ ಸ್ತಬ್ಧ ಚಿತ್ರಗಳೊಂದಿಗೆ ಇಲ್ಲಿ ಸ್ಟೂಡೆಂಟ್ಸ್ ಎಲ್ಲ ಬರ್ತಾರೆ. ನಮ್ಮ ಆಫೀಸಿಂದ ಅವರು ವೇಷಭೂಷಣ ಏನ್ ಕೊಟ್ಟಿರ್ತಾರಲ್ಲ, ಅವ್ರನ್ನ ಕರ್ಕೊಂಡು ಇದಕ್ಕೆ ಹೋಗ್ಬೇಕು. ಅವ್ರು ನಡ್ಕೊಂಡು ಹೋಗೋಗಲ್ಲ ಸ್ಟೇಡಿಯಂಗೆ. ಅದಕ್ಕೆ ಒಂದು ಟ್ರ್ಯಾಕ್ಟರ್ ಮಾಡ್ಬೇಕು ಅವ್ರಿಗೆ. ಆ ಟ್ರ್ಯಾಕ್ಟರ್ ಅಲ್ಲಿ ಅವ್ರನ್ನ ಕುಂಸ್ಕೊಂಡು ಮೆರವಣಿಗೆ ಮೂಲಕ ಈ ನಮ್ಮ ಆಫೀಸಿಂದ ಇಲ್ಲಿ ಸ್ಟೇಡಿಯಂ ಕರ್ಕೊಂಡು ಹೋಗ್ಬೇಕು ಒಂದೇದು. ಆಮೇಲೆ ಎರಡನೇದು, ಈ ಸಲ MLA ಅವ್ರು ಬರ್ತಿದ್ದಾರೆ. ಲಾಸ್ಟ್ ಟೈಮ್ ಅದು ಓಪನ್ ಜೀಪ್ ತಂದಿದ್ರಲ್ಲ, ಅದೇನೋ ಒಂದ್ ಸ್ವಲ್ಪ ಸಮಸ್ಯೆ ಆಗಿತ್ತಂತೆ. ಅದನ್ನೆಲ್ಲ ಕರೆಕ್ಟಾಗಿ ಕ್ಲೀನ್ ಮಾಡಿಸಿ, ಅಲಂಕಾರ ಮಾಡಿಸಿ, ಅವ್ರು ರೌಂಡ್ ಹಾಕ್ತಾರಲ್ಲ, ಇನ್ಸ್ಪೆಕ್ಷನ್ ಬರ್ತಾರಲ್ಲ, ಆ ಟೈಮಲ್ಲಿ ಅದನ್ನ ಕರೆಕ್ಟಾಗಿ ಎನ್ಶೂರ್ ಮಾಡ್ಬೇಕು. ಇವೆರಡು ಕೆಲಸ ನಿಮ್ದು. ಕಾರ್ಯನಿರ್ವಾಹಕ ಅಭಿಯಂತಕರು, ಲೋಕೋಪಯೋಗಿ ಇಲಾಖೆ ಸಿಂದಗಿಯವರು ತಹಸೀಲ್ದಾರ್ ಕಾರ್ಯಾಲಯ ಮತ್ತು ಮಾನ್ಯ ನ್ಯಾಯಾಲಯದ ಆವರಣದಲ್ಲಿ ಮತ್ತು ಕನ್ನಡ ಸಾಹಿತ್ಯ ಪರಿಷತ್ ಭವನದಲ್ಲಿರುವ ಧ್ವಜದ ಕಟ್ಟೆಯ ಸುತ್ತಲೂ ಕೆಂಪು ಮರಳು ತಂದು ಹಾಕುವುದು, ಧ್ವಜದ ಕಟ್ಟೆಗೆ ಸುಣ್ಣ ಬಣ್ಣ ಹಚ್ಚಿ ಅಲಂಕರಿಸುವುದು ಮತ್ತು ಸಾರ್ವಜನಿಕ ಧ್ವಜಾರೋಹಣ ನಡೆಸುವ ಉದ್ಯಾನಗರ 1ನೇ ಕ್ರಾಸ್ ತಾಲೂಕಾ ಕ್ರೀಡಾಂಗಣ ಕಾರ್ಯಕ್ರಮದಲ್ಲಿ ನಡೆಯುವ ಸ್ಥಳದಲ್ಲಿ ಧ್ವಜದ ಸುತ್ತಮುತ್ತ ಕೆಂಪು ಮರಳು ತಂದು ಹಾಕುವುದು. ಸಹಾಯಕ ಕಾರ್ಯನಿರ್ವಾಹಕ ಅಭಿಯಂತರ PWD, ಇದು ನಿಮ್ದು ನೋಡ್ರಿ ಜವಾಬ್ದಾರಿ. ಆಮೇಲೆ ಸಹಾಯಕ ಕಾರ್ಯನಿರ್ವಾಹಕ ಅಧಿಕಾರಿಗಳು, ಜಿಲ್ಲಾ ಪಂಚಾಯತ್ ಇಂಜಿನಿಯರಿಂಗ್ ವಿಭಾಗ ಸಿಂದಗಿ ಅವರು ಪೂಜ್ಯ ಮಹಾತ್ಮ ಗಾಂಧೀಜಿ ವೃತ್ತ ಮತ್ತು ಡಾಕ್ಟರ್ BR Ambedkar ವೃತ್ತ, ಬಸವೇಶ್ವರ ವೃತ್ತವನ್ನು ಬಣ್ಣದಿಂದ ಅಲಂಕರಿಸುವುದು. ಈ ಮೂರು ಸರ್ಕಲ್ ನೀವು ಇದನ್ನ ಮಾಡ್ಬೇಕು ಡೆಕೋರೇಷನ್.
ಸರ್, ಬಣ್ಣ ಬಣ್ಣ ಹಚ್ಬೋದು ಸರ್.
ಅದು ಪ್ರೊಸೀಡಿಂಗ್ಸ್ ಅಲ್ಲಿ ಎಲ್ಲ ಡೀಟೇಲ್ ಆಗಿ ತೊಗೊಂಬನ್ನಿ, ಅವ್ರ ಹತ್ರ ಸೈನ್ ತೋರಿ, ಅದನ್ನ ಮಾಡ್ತಾರೆ. ಆಮೇಲೆ ಆ ಫಂಕ್ಷನ್ ದಿನ ಅಲ್ಲಿ ಧೂಳು ಹೇಳ್ದಂಗೆ PW ಇದು ಗ್ರಾಮೀಣ ಕುಡಿಯುವ ನೀರು ಸರಬರಾಜು ಇಲಾಖೆ ಅಲ್ಲೆಲ್ಲ ಕರೆಕ್ಟಾಗಿ ನೀರಿಗೆ ಹೊಡೆದು ಧೂಳು ಹೇಳ್ದಂಗೆ ನೋಡ್ಕೋಬೇಕು. ಇದನ್ನ ಸುಣ್ಣ ಅದು ಹಾಕ್ತಾರೆ ಅಲ್ಲಿ.
ಟೀಚರ್ ಸರ್, ನಿಂಬಾಳ್ಕರ್ ಸರ್, ಪಾಟೀಲ್ ಸರ್.
ಅದನ್ನ ಇವ್ರಿಗೂ ಹೇಳ್ಬೇಕು, ಇವ್ರದ್ದು ಹಾಕ್ಬಿಡ್ರಿ ಪ್ರೊಸೀಡಿಂಗ್ಸ್. ಇವರು ಪ್ಲಸ್ ಅವ್ರು ಸರಿ ಇಬ್ರು ಮಾಡ್ಬೇಕು.
ಸರ್, ಲಾಸ್ಟ್ ಟೈಮ್ ಫೋನ್ ಎತ್ತಲ್ಲ ಸರ್. ಇಲಾಖೆಯಿಂದ ಫೋನ್ ಎತ್ತಲ್ಲ, ನೀರು ತರಲ್ಲ ಸರ್. ಸರ್ ಕೇಳ್ತಾರೆ.
ನೋಡ್ರಿ, ಈಗ ಪ್ರೊಸೀಡಿಂಗ್ ಮಾಡಿರತ್ತೆ, ಆಮೇಲೆ ನೀವು ಏನ್ ಡ್ಯೂಟಿ ಅದನ್ನ ಅಸೈನ್ ಮಾಡಿರತ್ತಲ್ಲ, ಅದನ್ನೇನಾದ್ರೂ ನೀವು ನಿರ್ವಹಿಸಿಲ್ಲ ಅಂದ್ರೆ ಸಮಸ್ಯೆ ಆಗುತ್ತೆ ನಿಮ್ಗೆ. ಈ ಒಂದೊಂದ್ ಸ್ವಲ್ಪ ಸಣ್ಣ ಪುಟ್ಟ ಕೆಲಸ ಇರ್ತದೆ, ಯಾವಾಗಲೂ ಕರೆಯಲ್ಲ ನಿಮ್ಗೆ, ಕರೆಯೋದೇ ಎರಡ್ ಸಲ ಅಷ್ಟೇ.
ನೀರಿಂದ ಅಸ್ತವ್ಯಸ್ತ ಆಗಿರ್ಬೇಕು ಅಷ್ಟೇ.
ಸರ್, ನೀರಿಂದ
ಲಾಸ್ಟ್ ಟೈಮ್
ಹೋದ್ ಸಲ ಬೇರೆ ಕಡೆ
ಆಯ್ತಾಯ್ತು, ಈಗ ಆ ಟೈಮ್ ಲಾಸ್ಟ್ ಟೈಮ್ ಆದಾಗ ಈ ಸಲ ಆಗ್ಬಾರ್ದು, ಕರೆಕ್ಟಾಗಿ ನೋಡ್ಕೊರಿ.
ಸರ್, ಬಿಫೋರ್ ತರಿಸ್ಬೇಕು ಹೋದ್ ಸಲ.
ವಿದ್ಯುತ್ ಇಲಾಖೆ ಬಂದಿಲ್ಲ ಇನ್ನು. ಅವತ್ತು ನಮ್ಮ ಸಿಂದಗಿಯಲ್ಲಿ ಕರೆಂಟ್ ಭಾಳ ಕೊರ್ರಿ, ಅದನ್ನ ಎನ್ಶೂರ್ ಮಾಡ್ಬೇಕ್ರಿ ಕರೆಂಟ್ ಹೋಗ್ಲಾರ್ದಂಗೆ ಅವತ್ತು. ಇಲ್ಲಾಂದ್ರೆ ಜನರೇಟರ್ ವ್ಯವಸ್ಥೆ ಮಾಡ್ಬೇಕಾಗತ್ತೆ ಅಷ್ಟೇ. ಅಲ್ಪೋಪಹಾರ ಕ್ರೀಡಾಂಗಣದಲ್ಲಿ ಭಾಗವಹಿಸುವ ಎಲ್ಲ ಅಧಿಕಾರಿಗಳಿಗೆ, ಜನಪ್ರತಿನಿಧಿಗಳಿಗೆ, ಪತ್ರಕರ್ತರಿಗೆ ಬೆಳಗ್ಗೆ 9 ಗಂಟೆಗೆ ಉಪಹಾರ ನೀಡುವ ಜವಾಬ್ದಾರಿಯನ್ನು ನಮ್ಮ ಫುಡ್ ಶಿರಸ್ತಿದ್ದಾರೆ.
ನಿಮ್ದ್ರಿ ಅವರು ಅಂದ್ರೆ ಇವ್ರಿಗಷ್ಟೇ. ಸ್ಟೂಡೆಂಟ್ಸ್ ಎಲ್ಲ ಅವ್ರ ಸ್ಕೂಲಲ್ಲಿ ಮಾಡ್ಕೊಂಬರಕ್ಕೆ ಹೇಳೋಣ. ನಮ್ಮ ಇವ್ರು ಬಂದಿರ್ತಾರಲ್ಲ ಪತ್ರಕರ್ತರು, ಆಫೀಸರ್ಸು, ಆಮೇಲೆ ಸ್ಟೇಜ್ ಮೇಲೆ ಇರ್ತಾರಲ್ಲ ಅವರು ಜನಪ್ರತಿನಿಧಿಗಳು, ಅಲ್ಲಿ ಹಿಂದ್ಗಡೆ ರೂಮ್ ಐತಲ್ಲ ಅಲ್ಲೇ ಮಾಡಿಸ್ಬೇಕು. ಮಕ್ಕಳ ಅಲ್ಪೋಪಹಾರದ ವ್ಯವಸ್ಥೆ. ರಾಷ್ಟ್ರೀಯ ದಿನಗಳಂದು ಮಕ್ಕಳಿಗೆ ಉಪಹಾರ ವ್ಯವಸ್ಥೆ ಮಾಡಬೇಕೆಂದು, ಆ ದಿನದಂದು ಬಿಸಿಯೂಟಕ್ಕೆ ತಗಲುವ ವೆಚ್ಚದಲ್ಲಿ ಮಕ್ಕಳಿಗೆ ಶಾಲೆಯಲ್ಲಿಯೇ ಕೇಸರಿಬಾತ್, ಉಪ್ಪಿಟ್ಟು ಇತ್ಯಾದಿಗಳನ್ನು ಬೆಳಗ್ಗೆ 7:30 ಗಂಟೆಗೆ ನೀಡಬೇಕು. ಅವರು ಅಲ್ಲಿಂದ ಹೊರಟು ಬೆಳಗ್ಗೆ 8:30 ಗಂಟೆ ಒಳಗಾಗಿ ತಾಲೂಕು ಕ್ರೀಡಾಂಗಣದಲ್ಲಿ ಉಪಸ್ಥಿತರಿರುವಂತೆ ನೋಡಿಕೊಳ್ಳಲು ಸೂಚಿಸಲಾಯಿತು. ಬೆಳಿಗ್ಗೆ ಪಾಲ್ಗೊಳ್ಳಲು ಮತ್ತು ಕ್ರೀಡಾಂಗಣದಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಲು ಮಕ್ಕಳಿಗೆ ಸ್ವೀಟ್ ಮತ್ತು ಬಿಸ್ಕಿಟ್ ವ್ಯವಸ್ಥೆಯನ್ನು ಮಾಡಲು ಸಹಾಯಕ ನಿರ್ದೇಶಕರು, ಅಕ್ಷರ ದಾಸೋಹ ಯೋಜನೆ, ತಾಲೂಕ್ ಪಂಚಾಯತ್ ಸಿಂದಗಿ. ನಿಮ್ ನೋಡ್ರಿ ರೆಸ್ಪಾನ್ಸಿಬಿಲಿಟಿ. ಅಕ್ಷರ ದಾಸೋಹದವ್ರು ಯಾರು ಬಂದ್ರಿ?
ಇದೆ
ಅವತ್ತು ಅವ್ರಿಗೆ ಲಾಸ್ಟ್ ಟೈಮು ಇದನ್ನ ಕೊಟ್ಟಿದ್ರಂತೆ, ಬಿಸ್ಕಿಟ್ ಕೊಟ್ಟಾಗ ಡೇಟ್ ಇಬ್ಬರ್ ಆಗಿದ್ದು ಕೊಟ್ಟಿದ್ರಂತೆ.
ಬಿಸ್ಕಿಟ್ ಬಿಸ್ಕಿಟ್. ಇಲ್ಲ ಸರ್, ಅದು ಮೊದಲು ಸರ್. ಅದು ಹೋದ ಸರಿ, ಅದು ಹಿಂದಿನ ದಿನ ಅದಕ್ಕಿಂತ
ಏ ಇದು ಈ ಇಲ್ಲ, ಮೊದಲು ಅದಕ್ಕಿಂತ
ಮೊನ್ನೆ ಎರಡು ಎರಡು ಕೊಟ್ಟಿದೆ ಸರ್.
ಮೊದಲಾಗಿತ್ತು ಸರ್. ಈ ಸರಿ ಕೊಡ್ತೀವಿ.
2 ವರ್ಷ ಹಿಂದ್ಗಡೆ ಅದು.
ಅದನ್ನ ಇನ್ಶೂರ್ ಮಾಡ್ಬೇಕು, ಇಶ್ಯೂ ಮಾಡ್ಕೋಬೇಕು ಹೋಗ್ಬಾರ್ದು.
ಏ ಇಲ್ಲ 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 ಇಲ್ಲ, ಇದು ರಿಸೀವ್ ಏನಾಗಿಲ್ಲ, ಅದು ಮೊದಲು ಆಗಿತ್ತು.
ಅದು ಮೊದಲಾಗೆ ಸರ್.
ಸ್ವಲ್ಪ ಇವ್ರಿಗೆ ಯಾರು ಅದ ಹೆಲ್ತ್ ಡಿಪಾರ್ಟ್ಮೆಂಟ್ ಅದಾರ ಸರ್, ಸ್ವಲ್ಪ ಚೆಕ್
ಅದು ಒಂಥರ ಬಹಳ ದೀರ್ಘ ಚರ್ಚೆ ಐತಲ್ಲ ಆ ಟೈಮ್ದಲ್ಲಿ. ಆಮೇಲೆ
ಹಾಂ ಹಾಂ, ಬಿಸ್ಕೆಟ್.
ಮಾಡ್ಸ್ರಿ ಅದು. ಯಾಕಂದ್ರೆ ನೀವು ತಂದು ಕೊಡ್ತೀರಲ್ಲ, ಅಲ್ಲಿ ಕೊಡೋದಾದ್ರೆ ಸ್ವಲ್ಪ ಡೇಟ್ ಡಿಫರ್ ಆಗಿರ್ತಾವ, ಸ್ವಲ್ಪ ನೋಡ್ರಿ.
ಹಾಂ
ಯಾಕಂದ್ರೆ
ಇಲ್ಲ, ನಿಮ್ಮ ಫುಡ್ದವ್ರಿಗೆ ಬಂದು ಚೆಕ್ ಮಾಡಿ ತೋರಿಸ್ಬಿಡ್ರಿ ಅವ್ರಿಗೆ.
ಸರ್ ಫುಡ್ ಸರ್ ಇನ್ಸ್ಪೆಕ್ಟರ್
ಹಾಂ,
ಅಲ್ಲಲ್ಲಿ ಇವ್ರು ಇದ್ರಲ್ಲ ಜನ ಸರ್, ಅವ್ರಿಗೆ ಚೆಕ್ ಬಿಡ್ರಿ.
ಅಲ್ಲ, ಫುಡ್ ಇರ್ತಾರ, ನೀವು ನೋಡ್ಕೊರಿ ಅದನ್ನ.
ಹಾ.
ಇಲ್ಲ ಸರ್, ಅವ್ರು
ಇವ್ರು ಬರಲ್ಲ, ಫುಡ್ ಸೇಫ್ಟಿ ಡಿಪಾರ್ಟ್ಮೆಂಟ್ ಬರ್ತಾರೆ.
ಸರ್, ಫುಡ್ ಸೇಫ್ಟಿ ಡಿಪಾರ್ಟ್ಮೆಂಟ್ ಅದಾರ ಸರ್ ಇನ್ಸ್ಪೆಕ್ಟರ್.
ಹಾ, ಆಯ್ತು, ಅವ್ರು ಚೆಕ್ ಮಾಡ್ಸಕ್ ಕೊಡಿ ಅದು.
ಚೆಕ್ ಮಾಡ್ರಿ, ನಾವು ತಂದು ಕೊಡ್ತೀವಿ, ಚೆಕ್ ಮಾಡಿ.
ಹಾಂ ಸರ್.
ಹಾಂ,
ಇದ್ರ ಜವಾಬ್ದಾರಿ ನೋಡ್ರಿ, ಅಕ್ಷರ ದಾಸೋಹ ಯೋಜನೆ ಇಲಾಖೆ, ಆಹಾರ ಶಿರಸ್ತೆದಾರರು, ಶಿಶು ಅಭಿವೃದ್ಧಿ ಅಧಿಕಾರಿಗಳು, ಆಹಾರ ಸುರಕ್ಷತಾ ಅಧಿಕಾರಿಗಳು, 4 ಜನ.
ಇಲ್ಲ, ಚೆಕ್ ಮಾಡಿ.
ಫೋಟೋಗ್ರಫಿ ಮತ್ತು ವಿಡಿಯೋಗ್ರಫಿ ಚಿತ್ರೀಕರಣ. ಕಾರ್ಯಕ್ರಮದ ಚಿತ್ರೀಕರಣ ಮತ್ತು ಫೋಟೋಗ್ರಫಿಯನ್ನು ಮಾಡುವುದು ಹಾಗೂ ಚಿತ್ರೀಕರಣ ಮಾಡಿದ ಬಗ್ಗೆ ಆಲ್ಬಮ್ ಹಾಗೂ ಪೆನ್ಡ್ರೈವ್ಗಳನ್ನು ತಹಸೀಲ್ದಾರ್ ಕಚೇರಿಗೆ ಒಪ್ಪಿಸುವುದು. ಇದು ರೀ ಸಮಾಜ ಕಲ್ಯಾಣ ಇಲಾಖೆ
ಹಾಂ, ಹೇಳ್ರಿ.
ನೋಡ್ಕೋಬೇಕು. ಲಾಸ್ಟ್ ಟೈಮ್ ಏನೋ ಒಂದ್ ಸ್ವಲ್ಪ ಸಮಸ್ಯೆ ಆಯ್ತಂತೆ, ಹಂಗಾಗಬಾರ್ದು ಈ ಸಲ.
55 ನೋಡ್ರಿ, 55 ನೋಡ್ರಿ, 59, 55.
ತೋಟಗಾರಿಕೆ ಇಲಾಖೆಯವರು ತಹಸೀಲ್ದಾರ್ ಕಚೇರಿಯ ಧ್ವಜಾರೋಹಣ ಸ್ಥಳದಲ್ಲಿ ಹಾಗೂ ತಾಲೂಕು ಕ್ರೀಡಾಂಗಣದಲ್ಲಿ ನಿರ್ಮಿಸಿದ ಮಂಟಪದ ಸುತ್ತಲೂ ಹೂವಿನ ಗಿಡಗಳ ಕುಂಡಲಿಗಳನ್ನು ಇಟ್ಟು ಅಲಂಕರಿಸುವುದು ಹಾಗೂ ನಗರ ಎಲ್ಲ ವೃತ್ತಗಳಿಗೆ ತಳಿರು ತೋರಣ ಹಾಗೂ ಬಾಳೆದಿಂಡು ಕಟ್ಟುವ ವ್ಯವಸ್ಥೆಯನ್ನು ನೋಡಿಕೊಳ್ಳುವುದು. ತೋಟಗಾರಿಕೆ ಇಲಾಖೆ ಬಂದ್ರಿ ಸುಮ್ಮನೆ ಪ್ರೊಸೀಜರ್ ಅಲ್ಲಿ ಇರಬಾರ್ದ್ರಿ, ಅದು ಆಗ್ಬೇಕು, ಇಂಪ್ಲಿಮೆಂಟೇಷನ್ ಆಗ್ಬೇಕು.
ಇಲ್ಲ, ಎಸ್ಕಾಂ ಬಂದ್ರೆ ಎಸ್ಕಾಂದವ್ರು ನಿಮ್ದು ಆ ದಿನ ಕರೆಂಟ್ ತೆಗಿಬೇಡ್ದಂತ, ಟೋಟಲಿ ತೆಗಿಬೇಡ್ರಿ. ಅದು ಎಸ್ಪೆಷಲಿ ಕ್ರೀಡಾಂಗಣ ಕಡೆ ತೆಗಿಬೇಡಿ. ಸಾಯಂಕಾಲ 6 ಗಂಟೆವರೆಗೆ ತೆಗಿಬೇಡಿ, ಆಮೇಲೆ ಬೇಕಾದ್ರೆ ತೆಗಿಬೇಡಿ.
ತಾಲೂಕಿನ ಕ್ರೀಡಾಂಗಣದಲ್ಲಿ ಸ್ವಾತಂತ್ರ್ಯ ದಿನಾಚರಣೆಯಲ್ಲಿ ಆಚರಿಸುವ ಸಲುವಾಗಿ ಕಡ್ಡಾಯವಾಗಿ ಎಲ್ಲ ತಾಲೂಕು ಮಟ್ಟದ ಅಧಿಕಾರಿಗಳು ತಮ್ಮ ಇಲಾಖೆಯಲ್ಲಿಯೇ ಧ್ವಜಾರೋಹಣ ಕಾರ್ಯವನ್ನು ಮುಗಿಸಿಕೊಂಡು ಇಲಾಖೆಯ ಸಿಬ್ಬಂದಿಯೊಂದಿಗೆ ದಿನಾಂಕ 18/8/2025ರಂದು ಮುಂಜಾನೆ 8 ಗಂಟೆಗೆ ತಹಸೀಲ್ದಾರ್ ಕಾರ್ಯಾಲಯಕ್ಕೆ ಹಾಜರಾಗಿ ಧ್ವಜಾರೋಹಣ ಮುಗಿದ ನಂತರ ವಿದ್ಯಾನಗರದ 1ನೇ ಕ್ರಾಸ್ ತಾಲೂಕು ಕ್ರೀಡಾಂಗಣದಲ್ಲಿ ಹಾಜರಾಗಬೇಕು. ನಿಮ್ದಲ್ಲಿ ಮುಗಿಸ್ಕೊಂಡು ಆಮೇಲೆ ಸ್ಟೇಡಿಯಂಗೆ ಬಂದ್ರು ಡೈರೆಕ್ಟ್ ಆಗಿ ಒಂದು 9 ಗಂಟೆಗೆ ಸ್ಟಾರ್ಟ್ ಆಗ್ಬೇಕು ನೋಡ್ರಿ ಸ್ಟೇಡಿಯಂ ಒಳಗೆ.
ಅಲ್ಲ, ನೀವು ಟೈಮ್ ಫಿಕ್ಸ್ ಮಾಡಿರಿ 9 ಗಂಟೆಗೆಲ್ಲ.
ಅದು ಆಮೇಲೆ ಸದರಿ ದಿನದಂದು ಮಾಂಸಾಹಾರ ಮತ್ತು ಮದ್ಯಪಾನ ಮಾರಾಟ ಬಂದ್ ಮಾಡುವಂತೆ, ಅಂದ್ರೆ ನಮ್ಮ DC ಆಫೀಸ್ನಿಂದ ಗೈಡ್ಲೈನ್ಸ್ ಬರುತ್ತೆ. ಅವತ್ತೊಂದು ಸ್ವಲ್ಪ ಇದನ್ನ ಅವಾಯ್ಡ್ ಮಾಡ್ರಿ ಎರಡು, ಲಿಕ್ಕರು ಮತ್ತು ನಾನ್ ವೆಜ್. ಕ್ರೀಡಾಂಗಣದಲ್ಲಿ ಸುಣ್ಣದ ರೌಂಡ್ ಮಾರ್ಕಿಂಗ್ ಮಾಡುವುದು ಮತ್ತು ತಹಶೀಲ್ದಾರ್ ಕಚೇರಿಯ ಆವರಣದಲ್ಲಿ ಹಾಗೂ ಕ್ರೀಡಾಂಗಣದಲ್ಲಿ ಧ್ವಜ ಸಂಹಿತೆ ಅನುಸಾರ ಧ್ವಜ ಕಟ್ಟುವುದು ಹಾಗೂ ಧ್ವಜಾರೋಹಣದಿಂದ ಧ್ವಜ ಅವರೋಹಣ ಧ್ವಜ ನೋಡಿಕೊಳ್ಳುವುದು, ಫ್ಲಾಗ್ ಹಾಸ್ಟಿಂಗ್ ಮತ್ತು ಫ್ಲಾಗ್ ಇದನ್ನ ಮಾಡೋದು. ಇದು ಭಾಳ ಇಂಪಾರ್ಟೆಂಟ್ ನೋಡ್ರಿ. ಅಲ್ಲಿ ಧ್ವಜ, ಏ ಚೇತನ್, ಇದನ್ನು ಫ್ಲಾಗ್ ಎಲ್ಲಿಂದ ತೊಗೊಂಡ್ಬರ್ತೀರ ಅದನ್ನ?
ನಂಬಲ್ಲಿ ಅದ.
ಅದನ್ನ ಕರೆಕ್ಟಾಗಿ ನೋಡ್ಬೇಕು, ಹೊಸ ತರಿಸಿ.
ಅವರು.
ಈ ಸಲ ನಿಂಬಾಳ್ಕರ್ ಸರ್ ಇಲ್ಲ, ಟ್ರಾನ್ಸ್ಫರ್ ಹೋಗ್ಯಾರ ಅವರು.
ಇಲ್ಲ ಸರ್.
ಮತ್ತೆ ಅದನ್ನ ಯಾರು ಕಟ್ತಾರೆ?
ಈಗ ಆದರ್ಶ ವಿದ್ಯಾಲಯದಾಗ ಸರ್, ಪಾಟೀಲ್ ಸರ್ ಅಂತ ಹೇಳಿ.
ಆಯ್ತು, ಅವ್ರ ಹೆಸರು ಹಾಕ್ರಿ.
ಯಾರು ಸರ್?
ಯಾವ ಪಾಟೀಲ್?
ಆಳಂದವ್ರು ಹೋಸಲ ಲಾಸ್ಟ್.
ಸ್ವಲ್ಪ ಆಕ್ಟಿವ್.
ಇಲ್ಲ, ಬೇಡ, ಆನಂದ್ ಸರ್ ಹೋಗಿಲ್ಲ.
ಇವ್ರು ಪಾಟ್ನಾದವ್ರಿ.
ಇಲ್ಲ, ಪಾಟೀಲ್ ಸರ್ ಮಾಡ್ಸರ್.
ಆಳಂದ್ ಸರ್ ಕೇಳಿ ರೇಟ್ ಕಿರಿಕಿರಿ ಮಾಡೋದು.
ಇಲ್ಲ, ಮಾಡಿಲ್ಲ.
ಮಾಡಿಲ್ರಿ ಅವ್ರು, ಏನೋ.
ಯಾರು ಹೆಸರೇನು?
ಬರೋರಿಗೆ ಹಾಕ್ರಿ.
ಕೊಟ್ರೆ ಅದು ಕೊಡ್ತೀನಿ ಸರ್.
CS Patil.
CS Patil ಅಂತ ನೋಡಿ.
ಆಯ್ತು ಸರ್.
ಇದು ಪಿ ಟೀಚರು, ಆದರ್ಶ ವಿದ್ಯಾಲಯ. ತಹಸೀಲ್ದಾರ್ ಕಚೇರಿ ಆವರಣದಲ್ಲಿ ಧ್ವಜಾರೋಹಣ ಮುಗಿದ ನಂತರ ಕಾರ್ಯನಿರ್ವಾಹಕ ಅಧಿಕಾರಿಗಳು, ತಾಲೂಕು ಪಂಚಾಯತ್ ಸಿಂದಗಿ, ವೃತ್ತ ರಕ್ಷಕ ನಿರೀಕ್ಷಕರು ಸಿಂದಗಿ, ಪುರಸಭೆ ಮುಖ್ಯಾಧಿಕಾರಿಗಳೊಂದಿಗೆ ಡಾಕ್ಟರ್ BR Ambedkar ವೃತ್ತ, ಮಹಾತ್ಮ ಗಾಂಧಿ ವೃತ್ತ, ಜಗಜ್ಯೋತಿ ಬಸವೇಶ್ವರ ವೃತ್ತಗಳಿಗೆ ಮಾಲಾರ್ಪಣೆ ಮಾಡಲು ಹೋಗಲಾಗುವುದು. ಉಳಿದ ತಾಲೂಕು ಮಟ್ಟದ ಅಧಿಕಾರಿಗಳು ಅಥವಾ ಮತ್ತು ಸಿಬ್ಬಂದಿಗಳು ಕ್ರೀಡಾಂಗಣದವರೆಗೆ ಮೆರವಣಿಗೆ ಜೊತೆ ಮಾಡಿಕೊಂಡು ಭಾಗವಹಿಸಲು ಸಭೆಯಲ್ಲಿ ತಿಳಿಸಲಾಯಿತು. ಮೇನ್ ಇಂಪಾರ್ಟೆಂಟ್ ನೋಡ್ರಿ, ಇದು ಏನು, ತಮ್ಮ ಕಚೇರಿಯಲ್ಲಿ ನೀವೇನು ಮಾಡ್ತೀರಲ್ಲ, ಆ ಟೈಮಲ್ಲಿ ಧ್ವಜ ಸಂಹಿತೆ ಉಲ್ಲಂಘನೆ ಆಗದಂತೆ ಜಾಗರೂಕತೆಯಿಂದ ಮತ್ತು ಸಿಬ್ಬಂದಿಯೊಂದಿಗೆ ರಾಷ್ಟ್ರ ಧ್ವಜಾರೋಹಣವನ್ನು ನೆರವೇರಿಸುವುದು. ಸೊ ಇದನ್ನೆಲ್ಲ ನಾವು ನಿಮಗೆ ಜಸ್ಟ್ ಓವರಲ್ ಆಗಿ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದೀವಿ, ಯಾರ್ಯಾರು ಯಾರ ಡಿಪಾರ್ಟ್ಮೆಂಟ್ ಇದ್ರು ಏನೇನು ಮಾಡ್ಬೇಕಂತ ಹೇಳ್ಬಿಟ್ಟು. ಕಂಪ್ಲೀಟ್ ಆಗಿ ನಾವು ಇದನ್ನ ಈ ಪ್ರೊಸೀಜರಲ್ಲಿ ತಂದ್ಬಿಟ್ಟು ಅದನ್ನ ತಮ್ಮ ಕಡೆಯಿಂದ ಸೈನ್ ತಗೋತೀವಿ. ನಿಮ್ಗೆ ಏನು ರೆಸ್ಪಾನ್ಸಿಬಿಲಿಟಿ ಕೊಟ್ಟಿದ್ದಿಲ್ಲ, ಇದನ್ನ ಬರ್ಡನ್ ಅಂತ ತಿಳ್ಕೊಳಕ್ ಹೋಗ್ಬೇಡ್ರಿ. ಸೊ ಇದು ಜಸ್ಟ್ ನಮ್ದು ಕೆಲಸ ಅಲ್ಲ, ಇದು ಒಂದು ಸರ್ಕಾರದ ಕೆಲಸ ಅಂತ ತಿಳ್ಕೊಂಡು, ಆಮೇಲೆ ಲಾಸ್ಟ್ ಮೂಮೆಂಟಲ್ಲಿ ನಿಮ್ಮ ಹತ್ರ ನೀವು ನಿಂತು ಮಾಡಬೇಕು, ಇಲ್ಲಾಂದ್ರೆ ನಾವು ಯಾರನ್ನಾರು ಕಳಿಸ್ತೀವಿ, ಅವ್ರ ಹತ್ರ ಅದಕ್ಕೆ ಏನು ಎಕ್ಸ್ಪೆಂಡಿಚರ್ ಆಗುತ್ತಲ್ಲ ಅದನ್ನ ಕೊಡ್ರಿ. ಎರಡರಾಗ ಒಂದು ಮಾಡಬೇಕು. ಅದನ್ನು ಮಾಡಲ್ಲ, ಇದನ್ನು ಮಾಡಲ್ಲ ಅಂದ್ರೆ ನಡೆಯಲ್ಲ. ಎರಡರಾಗ ಒಂದು ಮಾಡಬೇಕು. ಚೇತನ್, ನೀವು ಈಗ ಪ್ರೊಸೀಡಿಂಗ್ಸ್ ಇವತ್ತೇ ಮಾಡಿಬಿಟ್ಟು ಎಲ್ಲ ಡಿಪಾರ್ಟ್ಮೆಂಟಿಂದ ಸೈನ್ ತಗೋರಿ.
ಹ್ಞೂ ಸರ್. ಹಾಂ ಸರ್.
ಸೈನ್ ತಗೊಂಡು ಅವ್ರು ಯಾರು ಕರೆಕ್ಟಾಗಿ ರೆಸ್ಪಾಂಡ್ ಮಾಡಲ್ಲ ನಮ್ಗೆ ಹೇಳ್ಬೇಕು.
ಆಯ್ತು ಸರ್.
ಆಯ್ತು, ಈಗ ನಿಮ್ಮ ಕಡೆಯಿಂದ ಏನಾದರೂ ಸಜೆಷನ್ಸ್?